ಮತ್ತೆ ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟದ ಜಪವನ್ನ ಶುರು ಮಾಡಿದ್ದಾರೆ ಎಂ ಬಿ ಪಾಟೀಲ್. ಚುನಾವಣೆ ಆದ್ಮೇಲೆ ತಣ್ಣಗಾಗಿದ್ದ ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟಕ್ಕೆ ಮತ್ತೆ ಜೀವ ತುಂಬುತ್ತಿದ್ದಾರೆ ಹೋರಾಟದ ಮುಂಚೂಣಿಯಲ್ಲಿದ್ದ Congress ನ ಶಾಸಕ ಎಂ ಬಿ ಪಾಟೀಲ. ವಿಜಯಪುರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಎಂ ಬಿ ಪಾಟೀಲ್ ಮಾತಾಡಿದ್ದಾರೆ. ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟ ನಿಲ್ಲದು, ಯಾವ ಜಗದ್ಗುರುಗಳು ಅಡ್ಡ ಬಂದ್ರೂ ಹೋರಾಟ ನಡೀತಾನೆ ಇರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಲಿಂಗಾಯತ ಪ್ರತ್ಯೇಕ ಧರ್ಮದ ಬಗ್ಗೆ ತಳಹಂತದಿಂದ ಹೋರಾಟ ಮಾಡ್ಲಾಗತ್ತೆ ಅಂತ ಹೇಳಿರುವ ಅವರು, ನಮ್ಮ ಹೋರಾಟ ಯಾರ ವಿರುದ್ಧನೂ ಅಲ್ಲ, Basava Thatva ವಿಶ್ವದ ಎಲ್ಲಾ ಕಡೆ ಪಸರಿಸಬೇಕು ಅನ್ನೋದಷ್ಟೇ ನಮ್ಮ ಗುರಿ ಅಂತ ಹೇಳಿದ್ದಾರೆ. ಇನ್ನು ಉತ್ತರ ಕರ್ನಾಟಕದಲ್ಲಿ Congress ಸೋಲಿಗೆ ಕಾರಣವಾದ ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟಕ್ಕೆ ಈ ಹಿಂದೆ ಬೆಂಬಲ ಕೊಟ್ಟಿದ್ದ Congress ನಾಯಕರೇ ಈಗ ಅಂತರ ಕಾಯ್ದುಕೊಂಡಿದ್ದು ಎಂ ಬಿ ಪಾಟೀಲ್ ಒಬ್ಬಂಟಿಯಾಗಿದ್ದಾರೆ. ಲಿಂಗಾಯತ ಪ್ರತ್ಯೇಕ ಧರ್ಮವಾದ್ರೆ ಹಿಂದೂ ಧರ್ಮ ಒಡೆಯೋದಿಲ್ಲ ಅಂತ ಹೇಳಿರುವ ಅವರು, ಈ ವಿಷಯದ ಬಗ್ಗೆ ತಳಹಂತದಿಂದ ಪ್ರಚಾರ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಲಾಗತ್ತೆ ಅಂತ ಎಂ ಬಿ ಪಾಟೀಲ್ ತಿಳಿಸಿದ್ದಾರೆ. ಇನ್ನು Siddaramaiah ಸರ್ಕಾರವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸೇರಿದಂತೆ ಒಂಬತ್ತು ಜನ ತಜ್ಞರ ಸಮಿತಿ ರಚಿಸಿ ವರದಿಗೆ ಕೋರಿತ್ತು. ಸಮಿತಿಯು ಲಿಂಗಾಯತ ಪ್ರತ್ಯೇಕ ಧರ್ಮವಾಗುವಂತೆ ವರದಿ ಕೂಡ ಕೊಟ್ಟಿತ್ತು. ವರದಿಯಂತೆ Siddaramaiah ನವರು ಸಚಿವ ಸಂಪುಟ ಸಭೆಯಲ್ಲಿ ಶಿಫಾರಸು ಮಾಡಿ ಪ್ರಸ್ತಾವನೆಯನ್ನ ಕಳಿಸಿದ್ರು. ಲಿಂಗಾಯತ ಪ್ರತ್ಯೇಕ ಧರ್ಮ ವಿಚಾರವನ್ನ ಕಳೆದ ಸರ್ಕಾರ ಇದ್ದಾಗ ಸಚಿವ ಸಂಪುಟ ಸಭೆಯಲ್ಲಿ ಅನುಮತಿ ಕೊಟ್ಟು ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆದ್ರೆ ಈ ಕೇಂದ್ರವು ಲಿಂಗಾಯತವು ಹಿಂದೂ ಧರ್ಮದ ಅವಿಭಾಜ್ಯ ಅಂಗ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟಕ್ಕೆ Siddaramaiah ಸರ್ಕಾರ ಬೆಂಬಲ ಕೊಟ್ಟ ಕಾರಣದಿಂದಾನೇ ಉತ್ತರ ಕರ್ನಾಟಕದಲ್ಲಿ Congress ಗೆ ಭಾರಿ ಹಿನ್ನಡೆಯಾಯಿತು ಅಂತ ಹೇಳಲಾಗ್ತಿತ್ತು. ಅಲ್ಲದೆ ಎಂ ಬಿ ಪಾಟೀಲ್ ಹೊರತುಪಡಿಸಿ ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದ ಯಾವೊಬ್ಬ ನಾಯಕರು ಚುನಾವಣೆ ಗೆಲ್ಲಿಲ್ಲ. ಲಿಂಗಾಯತ ಪ್ರತ್ಯೇಕ ಧರ್ಮ ವರದಿಗೆ Congress ಸರ್ಕಾರ ಒಪ್ಪಿಗೆ ಕೊಟ್ಟು ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದಾಗ ಬಿಜೆಪಿ ಮತ್ತೆ ಜೆಡಿಎಸ್ ಎರಡೂ ಪಕ್ಷಗಳು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಆದ್ರೆ ಈಗ ಜೆಡಿಎಸ್ ಪಕ್ಷ Congress ಜೊತೆಗೆ ಮೈತ್ರಿಯಲ್ಲಿದ್ದು ಈಗ ಮತ್ತೆ ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟವನ್ನ ಎಂ ಬಿ ಪಾಟೀಲ್ ಮುನ್ನಾಲೆಗೆ ತರ್ತಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾರೆ ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ. ಕಳೆದ ಸರ್ಕಾರದಲ್ಲಿ ಪ್ರಭಾವಿ ಸಚಿವರಾಗಿದ್ದ ಎಂ ಬಿ ಪಾಟೀಲ್ರಿಗೆ ಈ ಸಚಿವ ಸ್ಥಾನ ನಿರಾಕರಿಸಲಾಗಿದೆ. ಹಾಗಾಗಿ ಅವರ ಬಲ ಈಗ ಕುಗ್ಗಿದೆ. ಕಳೆದ ಸಾರಿ ಹೋರಾಟದಲ್ಲಿ ಅವ್ರ ಜೊತೆಗಿದ್ದ ವಿನಯ್ ಕುಲಕರ್ಣಿ ಸೇರಿ ಹಲವರು ಚುನಾವಣೆಯಲ್ಲಿ ಸೋತಿದ್ದಾರೆ. ಹೀಗಾಗಿ ಅವರ ಬಲ ಕೂಡ ಕುಗ್ಗಿದ್ದು Congress ಮುಖಂಡರು ಕೂಡ ಪ್ರತ್ಯೇಕ ಧರ್ಮ ಹೋರಾಟದ ಬಗ್ಗೆ ಭ್ರಮ ನಿರಸಗೊಂಡಿದ್ದಾರೆ. ಈಗ ಎಂ ಬಿ ಪಾಟೀಲ್ರು ಒಬ್ಬಂಟಿಯಾಗಿ ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟವನ್ನ ಹೇಗ್ ನಡೆಸ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ.